ಭಾರತೀಯ ಮುಸ್ಲಿಮರಿಗೆ ಶಾಕ್ ನೀಡಿದ ಸೌದಿ. ಹಜ್ ಯಾತ್ರೆಗೂ ಮುನ್ನ ಹದಿನಾಲ್ಕು ದೇಶಗಳಿಗೆ ವೀಸಾ ಬ್ಯಾನ್. ಡೊನಾಲ್ಡ್ ಟ್ರಂಪ್ ಬಂದ್ಮೇಲೆ ಅಮೆರಿಕ ತನ್ನ ವಲಸೆ ನೀತಿಯನ್ನ ಕಠಿಣಗೊಳಿಸುವ ಮೂಲಕ ಭಾರತ ಹಾಗೂ ಭಾರತೀಯರಿಗೆ ಶಾಕ್ ನೀಡಿದೆ. ಇದರ ಬೆನ್ನಲ್ಲೇ ಸೌದಿ ಅರೇಬಿಯಾ ಕೂಡ ಭಾರತೀಯರಿಗೆ ಆಘಾತ ನೀಡಿದೆ. ಸೌದಿ ಅರೇಬಿಯಾ ಸರ್ಕಾರ ಹೊಸ ಪ್ರಯಾಣ ನಿರ್ಬಂಧಗಳನ್ನು ವಿಧಿಸಿದ್ದು, ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ಭಾರತ ಸೇರಿ ಹದಿನಾಲ್ಕು ದೇಶಗಳ ಜನರಿಗೆ ಕೆಲ ವೀಸಾ ನೀಡುವುದನ್ನು ಸ್ಥಗಿತಗೊಳಿಸಿದೆ. ಹಜ್ ಯಾತ್ರೆಯಿಂದ ಉಂಟಾಗುತ್ತಿದ್ದ ಜನದಟ್ಟಣೆಯನ್ನು ನಿಯಂತ್ರಿಸುವ ಸಲುವಾಗಿ ಈ ನಿಷೇಧ ಹೇರಲಾಗಿದೆ ಎನ್ನಲಾಗಿದ್ದು, ಜೂನ್ ಮಧ್ಯಭಾಗದವರೆಗೂ ಈ ದೇಶಗಳ ಜನರಿಗೆ ವೀಸಾ ವಿತರಿಸುವುದನ್ನು ಬ್ಯಾನ್ ಮಾಡಲಾಗಿದೆ. ಸೌದಿ ಅರೇಬಿಯಾದ ನಿರ್ಧಾರದಿಂದ ಹಜ್ ಯಾತ್ರೆ ಕೈಗೊಳ್ಳುವುದು ಮತ್ತಷ್ಟು ಕಠಿಣ ಆಗಲಿದೆ. ಹೌದು, ಮುಸ್ಲಿಂ ಸಮುದಾಯ ಪವಿತ್ರ ಎಂದು ಭಾವಿಸಿರುವ ಹಜ್ ಯಾತ್ರೆ ಶುರುವಾಗುವ ಹೊತ್ತಲ್ಲೇ ಸೌದಿ ಅರೇಬಿಯಾ ಮುಸ್ಲಿಮರಿಗೆ ಶಾಕ್ ನೀಡಿದೆ. ಸುಮಾರು ಮೂರು ತಿಂಗಳ ಕಾಲ ಹದಿನಾಲ್ಕು ದೇಶಗಳ ಜನರಿಗೆ ವೀಸಾ ನೀಡದಿರುವ ನಿರ್ಧಾರವನ್ನ ಅರಬ್ ರಾಷ್ಟ್ರ ತೆಗೆದುಕೊಂಡಿದೆ. ಹದಿನಾಲ್ಕು ದೇಶಗಳ ಪಟ್ಟಿಯಲ್ಲಿ ಭಾರತ ಕೂಡ ಇರುವುದು ಭಾರತೀಯ ಮುಸ್ಲಿಂ ಸಮುದಾಯಕ್ಕೆ ದೊಡ್ಡ ಆಘಾತ ಎನ್ನಲಾಗುತ್ತಿದೆ. ಹಜ್ ಯಾತ್ರೆ ಮುಕ್ತಾಯಗೊಳ್ಳಲಿರುವ ಜೂನ್ ಮಧ್ಯಭಾಗದವರೆಗೆ ಈ ವೀಸಾ ಬ್ಯಾನ್ ಜಾರಿಯಲ್ಲಿದೆ ಎಂದು ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಕೆಲವು ವೀಸಾಗಳನ್ನು ಮಾತ್ರ ಬ್ಯಾನ್ ಮಾಡಲಾಗಿದೆ ಎಂದು ಸೌದಿ ಮೀಡಿಯಾಗಳು ವರದಿ ಮಾಡಿದ್ದು, ಸೌದಿ ವಿದೇಶಾಂಗ ಸಚಿವಾಲಯ ಇಲ್ಲಿಯವರೆಗೆ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಸೌದಿಯಿಂದ ಯಾವೆಲ್ಲ ವೀಸಾ ನಿಷೇಧ ಗೊತ್ತಾ? ವೀಸಾ ನಿಷೇಧ ಯಾಕೆ? ಕಾಲ್ತುಳಿತವೇ ಕಾರಣವಾಯ್ತಾ? ಯಾವೆಲ್ಲ ವೀಸಾಗಳನ್ನ ಸೌದಿ ಅರೇಬಿಯಾ ಸರ್ಕಾರ ಬ್ಯಾನ್ ಮಾಡಲಾಗಿದೆ ಎಂಬುದನ್ನು ನೋಡುವುದಾದರೆ, ಉಮ್ರಾ ವೀಸಾಗಳು, ವ್ಯಾಪಾರ ಭೇಟಿ ವೀಸಾಗಳು ಮತ್ತು ಕುಟುಂಬ ಭೇಟಿ ವೀಸಾಗಳನ್ನು ಅಮಾನತುಗೊಳಿಸಲಾಗಿದೆ ಎಂದು ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಸೌದಿ ಅರೇಬಿಯಾ ಸರ್ಕಾರದ ವೀಸಾ ನಿಷೇಧದ ನಿರ್ಧಾರದಿಂದ ಮುಸ್ಲಿಮರ ಪವಿತ್ರ ಸ್ಥಳ ಹಜ್ಗೆ ಯಾತ್ರೆ ಕೈಗೊಳ್ಳುವ ಭಾರತ, ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶದಂತಹ ದೇಶದ ಯಾತ್ರಿಕರಿಗೆ ಬಹುದೊಡ್ಡ ನಿರಾಶೆ ತಂದಿರುವುದಂತೂ ನಿಜ. ಹೊಸ ನೀತಿಯ ಭಾಗವಾಗಿ ಏಪ್ರಿಲ್ ಹದಿಮೂರರವರೆಗೆ ಪಟ್ಟಿಯಲ್ಲಿರುವ ದೇಶಗಳ ನಾಗರಿಕರಿಗೆ ವೀಸಾ ನೀಡಲಾಗುವುದು. ಅದರ ಬಳಿಕ ಪಟ್ಟಿಯಲ್ಲಿರುವ ಹದಿನಾಲ್ಕು ದೇಶಗಳ ಯಾರಿಗೂ ಹೊಸ ವೀಸಾ ನೀಡಲ್ಲ ಎಂದು ಹೇಳಲಾಗಿದೆ. ಇನ್ನು ಸೌದಿ ಅರೇಬಿಯಾ ಯಾಕೆ ವೀಸಾಗೆ ಬ್ಯಾನ್ ಹೇರಿದೆ ಎಂಬುದನ್ನು ನೋಡಿದರೆ, ಸರಿಯಾದ ನೋಂದಣಿ ಇಲ್ಲದೆ ಜನರು ಹಜ್ ಯಾತ್ರೆ ಮಾಡಲು ಪ್ರಯತ್ನಿಸುವುದನ್ನು ತಡೆಯಲು ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಸೌದಿ ಅರೇಬಿಯಾದ ಅಧಿಕಾರಿಗಳು ತಿಳಿಸಿದ್ದಾರೆ.
ಅನೇಕ ರಾಷ್ಟ್ರಗಳ ನಾಗರಿಕರು ಉಮ್ರಾ ವೀಸಾ ಅಥವಾ ಭೇಟಿ ವೀಸಾಗಳೊಂದಿಗೆ ಸೌದಿ ಅರೇಬಿಯಾಕ್ಕೆ ಭೇಟಿ ನೀಡುತ್ತಿದ್ದು, ಪವಿತ್ರ ಮೆಕ್ಕಾದಲ್ಲಿ ಹಜ್ ಯಾತ್ರೆ ಮಾಡಲು ಅಕ್ರಮವಾಗಿ ಉಳಿದಿದ್ದಾರೆ ಎಂದು ಅಧಿಕಾರಿಗಳು ಆರೋಪ ಮಾಡಿದ್ದಾರೆ. ಸುಗಮ ಮತ್ತು ಸುರಕ್ಷಿತ ಹಜ್ ಯಾತ್ರೆ ನಡೆಸಲು ಸಾಧ್ಯವಾಗುವಂತೆ ಕಠಿಣ ವೀಸಾ ನೀತಿ ಜಾರಿಗೆ ತನ್ನಿ ಎಂದು ಸೌದಿ ಅರೇಬಿಯಾದ ದೊರೆ ಮೊಹಮ್ಮದ್ ಬಿನ್ ಸಲ್ಮಾನ್ ಅಧಿಕಾರಿಗಳಿಗೆ ಆದೇಶಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹಜ್ ಯಾತ್ರೆ ವೇಳೆ ಭಾರೀ ಜನದಟ್ಟಣೆ ಹಾಗೂ ಅತಿಯಾದ ಶಾಖದಿಂದ ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದರು. ಈ ಹಿನ್ನೆಲೆ ಸೌದಿ ಅರೇಬಿಯಾದ ಸರ್ಕಾರ ಈ ನಿರ್ಧಾರ ತೆಗೆದುಕೊಂಡಿದೆ ಎನ್ನಲಾಗಿದೆ. ವೀಸಾ ಬ್ಯಾನ್ ಪಟ್ಟಿಯಲ್ಲಿ ಯಾವೆಲ್ಲ ದೇಶಗಳು? ಹಜ್ ಯಾತ್ರೆ ಕನಸಿಟ್ಟುಕೊಂಡವರಿಗೆ ಭಾರೀ ನಿರಾಸೆ. ಸೌದಿ ಅರೇಬಿಯಾದ ಯಾವೆಲ್ಲ ದೇಶಗಳ ಮೇಲೆ ವೀಸಾ ಬ್ಯಾನ್ ಹೇರಿದೆ ಎನ್ನುವುದನ್ನು ಗಮನಿಸಿದರೆ Bharat, Pakistan, Bangladesh, Egypt, Indonesia, Iraq, Nigeria, Jordan, Algeria, Sudan, Ethiopia, Tunisia ಹಾಗೂ ಯೆಮೆನ್ ರಾಷ್ಟ್ರಗಳಿಗೆ ವೀಸಾ ನಿಷೇಧ ಹೇರಿದೆ. ಇನ್ನೊಂದು ದೇಶದ ಹೆಸರು ಇನ್ನೂ ಅಂತಿಮವಾಗಿಲ್ಲ. ಈ ಎಲ್ಲಾ ರಾಷ್ಟ್ರಗಳಿಂದ ಸಾಕಷ್ಟು ಪ್ರಮಾಣದಲ್ಲಿ ಮುಸ್ಲಿಮರು ಪವಿತ್ರ ಮೆಕ್ಕಾಗೆ ಹಜ್ ಯಾತ್ರೆ ಕೈಗೊಳ್ಳುತ್ತಿದ್ದರು. ಆದರೆ ವೀಸಾ ನಿಷೇಧದಿಂದ ಹಜ್ ಯಾತ್ರೆಯ ಕನಸು ಕಾಣುತ್ತಿದ್ದವರಿಗೆ ನಿರಾಶೆಯಾಗಿದೆ. ಒಟ್ಟಿನಲ್ಲಿ ಸೌದಿ ಅರೇಬಿಯಾ ನಿರ್ಧಾರವೂ ಕೂಡ ಭಾರತೀಯ ಮುಸ್ಲಿಂ ಸಮುದಾಯಕ್ಕೆ ದೊಡ್ಡ ಆಘಾತವನ್ನು ನೀಡಿದೆ. ಪವಿತ್ರ ಹಜ್ ಯಾತ್ರೆ ಕೈಗೊಳ್ಳುವ ಕನಸು ಕಂಡಿದ್ದವರಿಗೆ ನಿರಾಸೆ ತಂದಿದೆ. ಸುಮಾರು ಮೂರು ತಿಂಗಳು ಹೊಸ ವೀಸಾ ನೀಡಲ್ಲ ಎಂದು ಸೌದಿ ಅರೇಬಿಯಾ ಸರ್ಕಾರ ಹೇಳಿರುವುದಕ್ಕೆ ಭಾರತ ಸರ್ಕಾರ ಹೇಗೆ ಪ್ರತಿಕ್ರಿಯಿಸಲಿದೆ ಎಂಬುದನ್ನು ನೋಡಬೇಕಿದೆ.